ಬೆಟ್ಟ ಗುಡ್ಡ, ಅರಣ್ಯ ಪರ್ವತ, ನದಿ ಕಣಿವೆ, ಜಲಪಾತ ಸಾಗರಗಳು ನಮಗೆ ವರದಾನವಾಗಿವೆ. ಪ್ರಾಣಿ ಸಂಕುಲ, ಜೀವ ವೈವಿಧ್ಯತೆಯಿಂದ ಕೂಡಿರುವ ಪ್ರಕೃತಿ ಮಾನವನ ಸಂಕುಲದ ತಲೆಮಾರಿನ ಆಸ್ತಿ. ಇದರ ಸಂರಕ್ಷಣೆ ಎಲ್ಲ ಮಾನವರ ಆದ್ಯ ಕರ್ತವ್ಯ. ಪ್ರಕೃತಿಯ ಉಳಿವು ನಮ್ಮೆಲ್ಲರ ಉಳಿವು. ಪ್ರಕೃತಿಯ ಅಳಿವು ನಮ್ಮೆಲ್ಲರ ಅಳಿವು. ಈ ಪ್ರಕೃತಿ ಮಾತೆಯನ್ನು ಸಂರಕ್ಷಿಸಿ ನಮ್ಮ ಜಗತ್ತನ್ನು ಮಾಲಿನ್ಯರಹಿತ ಪರಿಸರದಿಂದ ಕೂಡಿದ ಸುಂದರ ತಾಣವನ್ನಾಗಿ ಮಾಡಲು ಕಂಕಣಬದ್ಧರಾಗೋಣ. ಬನ್ನಿ, ಕಾಡು ಉಳಿಸಲು ಸಸಿಗಳನ್ನು ನೆಟ್ಟಿ ಬೆಳೆಸೋಣ. ಶಾಲಾ ಆವರಣದಲ್ಲಿ ಪುಟ್ಟ ಕಾಡು ನಿರ್ಮಾಣ ಮಾಡೋಣ. ಮರ ಕಡಿಯುವುದನ್ನು ತಡೆಯೋಣ. ಗುಂಡು ತೋಪು ಬೆಳೆಸೋಣ. ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸೋಣ. ಪಕ್ಷಿಗಳು, ಕಾಡು ಪ್ರಾಣಿಗಳನ್ನು ಉಳಿಸಿ ಒಂದು ಸ್ವಾಭಾವಿಕ ಪರಿಸರವನ್ನು ನಿರ್ಮಾಣ ಮಾಡಲು ಪಣ ತೊಡೋಣ. ಬನ್ನಿ ಸಹೋದರ ಸಹೋದರಿಯರೇ, ನಮ್ಮ ಅಳಿವು ಉಳಿವು ನಮ್ಮ ಕೈಯಲ್ಲಿದೆ. ಹಸಿರೇ ಉಸಿರು ಎನ್ನುವ ಮಾತು ನಿಜವಾಗಿಸಿ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸೋಣ. ಪ್ರಕೃತಿ ಮಾತೆಯನ್ನು ಸ್ಮರಿಸೋಣ. ಜೈ ಕರ್ನಾಟಕ.
ಧನ್ಯವಾದಗಳು ಮೇಡಮ್. ಕಠಿಣ ಪರಿಶ್ರಮದ ಸಿಹಿ ಫಲವೇ ಸಾಧನೆ, ಸತತ ಪ್ರಯತ್ನದ ಸನ್ಮಾರ್ಗವೇ ಸಾಧನೆ, ನಿತ್ಯ ನಿರಂತರ ಹೋರಾಟವೇ ಸಾಧನೆ, ಛಲದ ಉತ್ತುಂಗದ ಶಿಖರವೇ ಸಾಧನೆ. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದಾರೆ ಶ್ರೀ ಸಂಜೀವ್ ತುಮುಕ್ನಾಳ್, ಜಿಲ್ಲಾಧ್ಯಕ್ಷರು, ಮಕ್ಕಳ ಸಾಹಿತ್ಯ ಪರಿಷತ್ತು, ಧಾರವಾಡ.
ಎಲ್ಲರಿಗೂ ಶನಿವಾರದ ಶುಭಾಶಯಗಳನ್ನು ತಿಳಿಸಿ.